Hello friends, ನಾನು Malavalli Manja. ಈ ವಿಡಿಯೋದಲ್ಲಿ ಏನಪ್ಪ ಇನ್ಫಾರ್ಮೇಷನ್ ಅಂದರೆ, ನಾನು ನಿನ್ನೆ ವಿಡಿಯೋ ಮಾಡಾಕಿದ್ದೆ, ಅದಕ್ಕೆ ಸುಮಾರು ಜನ ಕಾಮೆಂಟ್ ಮಾಡಿದರು. ಒಂದು ಎರಡು ಮೂರು ಕಾಮೆಂಟ್ಗಳು ಬರ್ತಾ ಇದ್ದಾವೆ. ಅದೇನಪ್ಪ ಕಾಮೆಂಟು ಅಂತಂದರೆ, ಕೆಲವರು ನಮ್ಮದು ಕೆಲವು ಕಡೆ ಇದಾಗಿಲ್ಲ ಸರ್, ಯಾವಾಗ ಕಂಪ್ಲೀಟ್ ಆಗುತ್ತೆ ಯಾವಾಗ ಕಂಪ್ಲೀಟ್ ಆಗುತ್ತೆ ಅಂತ ಪದೇ ಪದೇ ಕಾಮೆಂಟ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಈ ವಿಡಿಯೋನ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಇಲ್ಲಿ ಒಂದು ಏನು ಹೇಳ್ಬೇಕಾಗತ್ತೆ ಅಂದರೆ, ಅವರು ಈಗ ಈ ಕೊಡ್ತಾ ಇರೋ ಪ್ರಾಜೆಕ್ಟು ರಾಜೀವ್ ಗಾಂಧಿ ವಸತಿ ನಿಗಮದವರು ಏನಪ್ಪ ಅಂತಂದರೆ, ಎಲ್ಲಿ ಅತಿ ಬೇಗ ಕಂಪ್ಲೀಟ್ ಆಗುತ್ತೋ ಅವ್ರಿಗೆ ಫಸ್ಟು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋಕ್ಕೆ ಅಂದ್ಬಿಟ್ಟು ಈಗ ಬಿಟ್ಟಿದ್ದಾರೆ. ನಾಳೆಗೆ ಅಂದರೆ ಹದಿನೆಂಟನೇ ತಾರೀಕು ಆಲ್ರೆಡಿ ಎರಡು ಕಡೆ ಲೋನು ಅಂದರೆ ಲೋನ್ ಕೊಡ್ಸೋಕ್ಕೆ ಅಂತ ಅಂದ್ಬಿಟ್ಟು ರಾಜೀವ್ ಗಾಂಧಿ ವಸತಿ ನಿಗಮದವರೇ ಇದು ಮಾಡಿದ್ದಾರೆ. ಅಂದರೆ ಯಾವ ಜಾಗದಲ್ಲಿ ಮನೆ ಕಟ್ತಾ ಇದ್ದಾರೋ ಅದೇ ಜಾಗದಲ್ಲೂ ಕೂಡ ಅದೇ ಜಾಗದಲ್ಲಿ ಬ್ಯಾಂಕ್ ಅವ್ರ ಕೈಲಿ, ಬ್ಯಾಂಕು ಫೈನಾನ್ಸ್ ಕಂಪ್ನಿ ನನಗೂ ಗೊತ್ತಿಲ್ಲ, ಆ ಫೈನಾನ್ಸ್ ಕಂಪ್ನಿನೇ ಆಗ್ಬೋದು. ಅದನ್ನ ಅಲ್ಲಿಗೆ ಅವ್ರ ಸಿಬ್ಬಂದಿ ಬಂದು ಎಲ್ಲ ಡಾಕ್ಯುಮೆಂಟ್ಸು ನಿಮಗೆ ತಗೊಂಡು ನೀವು ಯಾವ ಇದರಲ್ಲಿದ್ದರೆ, ನಾನು ಒಂದು ವಿಡಿಯೋ ಮಾಡಾಕಿದ್ದೀನಿ ನಾನು ನಿನ್ನೆ ವಿಡಿಯೋ, ಆ ವಿಡಿಯೋದಲ್ಲಿ ನೋಡಿದ್ರೆ ಎಲ್ಲೆಲ್ಲಿ ಬರ್ತಾರೆ ಅಂತ ಅಂದ್ಬಿಟ್ಟು ತಿಳಿಸಿದ್ದೀನಿ. ಅಲ್ಲಿಗೆ ಹೋಗಿ ನೀವು ಲೋನ್ ಪಡ್ಕೋಬೋದು. ಇನ್ನೊಂದೇನಪ್ಪ ಅಂದರೆ, ಕೆಲವರು ಹಾಕಿದ್ದಾರೆ, ಬಟ್ ಏನಪ್ಪ ಅಂದ್ರೆ ಅವ್ರು ಹಾಕಿರೋ ಕಡೆ ಅವ್ರಿಗೆ ಅಲರ್ಟ್ ಆಗಿರೋ ಕಡೆ ಇನ್ನೂ ಕೆಲಸ ಮುಗ್ದಿಲ್ಲ. ಈಗ ಉದಾಹರಣೆಗೆ ನಂದೇ ತಗೋತೀನಿ. ಉದಾಹರಣೆಗೆ ನಂದೇ ಏನಪ್ಪ ಅಂತಂದ್ರೆ, ನಾನೇ ಹಾಕಿದ್ದೀನಿ ಅಗ್ರಹಾರಪಾಳ್ಯ ಸರ್ವೆ ನಂಬರ್ ಇಪ್ಪತ್ತೊಂಬತ್ತರಲ್ಲಿ ಹಾಕಿದ್ದೀನಿ. ಅಂದ್ರೆ ಈಗ ಏನು ಆಲ್ರೆಡಿ ಕೊಡ್ತಾ ಇದ್ದಾರೆ ಅವರು, ಅಲ್ಲಿ ಹಾಕಿಲ್ಲ ನಾನು, ನಾನು ಹಾಕಿಲ್ಲ ಸೆಕೆಂಡ್ ಸತಿ. ಹಾಗಾಗಿ ನಾನು ಅಗ್ರಹಾರಪಾಳ್ಯ ಅಂದ್ರೆ ನಾನು ಸೆಲೆಕ್ಟ್ ಮಾಡ್ಕೊಳ್ಳುವಾಗ, ಅಂದ್ರೆ ಮನೆ ಸೆಲೆಕ್ಟ್ ಮಾಡ್ಕೊಳ್ಳುವಾಗ ನನಗೆ ಮೂವತ್ತರಲ್ಲಿ ಸಿಕ್ಕಲಿಲ್ಲ, ಎಲ್ಲ ಫಿನಿಶ್ ಆಗಿತ್ತು. ಅಂದರೆ ಎಲ್ಲ ಆಲ್ರೆಡಿ ಬುಕ್ ಮಾಡ್ಕೊಬಿಟ್ಟಿದ್ರು, ನನಗೆ ಯಾವುದು ಬುಕ್ಕಿಂಗು ಸಿಕ್ಕಿಲ್ಲ ಅಲ್ಲಿ. ಹಾಗಾಗಿ ನಾನೇನು ಮಾಡಿದೆ ಅಂದರೆ ಸರ್ವೆ ನಂಬರ್ ಇಪ್ಪತ್ತೊಂಬತ್ತರಲ್ಲಿ ನೋಡಿದೆ. ಅಂದರೆ ನಾನು ಅಲ್ಲೂ ನೋಡಿರ್ಲಿಲ್ಲ, ನಾನು ನೋಡಿದ್ದು ಎಲ್ಲಪ್ಪ ಅಂದರೆ ಎಲ್ಲಪ್ಪ ಅಂತಂದರೆ ನಾನು ಕುಕ್ನಳ್ಳಿಲಿ ನೋಡಿದ್ದೆ.
ನಾನು ನೋಡಿದ್ದು.
ಅಂದರೆ ಅಲ್ಲೇನೆ ಅಗ್ರಹಾರಪಾಳ್ಯದಲ್ಲಿ, ಅಗ್ರಹಾರಪಾಳ್ಯಕ್ಕೆ ಈ ಕಡೆಯಿಂದ ಹೋಯ್ತಾ ಲೆಫ್ಟ್ಗೆ ಹೋಗ್ಬೇಕು, ಕುಕ್ನಳ್ಳಿಗೆ ರೈಟ್ಗೆ ಹೋಗ್ಬೇಕು ಸರ್ಕಲಲ್ಲಿ, ಅಂದರೆ ತೋಟಗೆರೆ ಸರ್ಕಲ್ ಏನು ಬರುತ್ತೆ ಸರ್ಕಲ್ ಅಲ್ಲಿಗೆ ಹೋಗ್ಬೇಕು. ಅಲ್ಲೂ ನೋಡಿದೆ. ಮತ್ತೆ ಇನ್ನೊಂದು ಎಲ್ಲಪ್ಪ ಅಂದ್ರೆ ತೋಟಗೆರೆ, ತೋಟಗೆರೆ ಅಂತ ಅಂದ್ಬಿಟ್ಟು ಅಲ್ಲಿ ಒಳಗಡೆ ಬರುತ್ತೆ ಇನ್ನೊಂದು ರೋಡು, ಅಲ್ಲೂ ನೋಡಿದೆ. ನಾನು ನೋಡೋದ್ಕಿಂತ ಇನ್ನೊಂದು ಹೆಚ್ಚಾಗಿ ನಾನು ನಮ್ಮ ತಾಯಿನ ಕರ್ಕೊಂಡೋಗಿದ್ದೆ. ನಮ್ಮ ತಾಯಿ ಕರ್ಕೊಂಡೋಗಿ ಅವ್ರಿಗೆ ತೋರಿಸ್ದೆ. ಯಾಕೆ ಅಂತಂದ್ರೆ ಜಾಸ್ತಿ ಮನೇಲಿರೋರು ಅವರೇ, ನಾವು ಕೆಲಸ ಗಿಲ್ಸ ಅಂದ್ಬಿಟ್ಟು ಹೊರಗಡೆ ಹೊಡೋಗ್ತೀವಿ. ಹಾಗಾಗಿ ಪಾಪ ಮನೇಲಿ ಜಾಸ್ತಿ ಇರ್ಬೇಕಾದವರು ಅವರಾದ್ರಿಂದ ನಾನು ಅವ್ರನ್ನೇ ಕೇಳಿದೆ. ಅವರು ಒಂದು ಸಜೆಷನ್ ಪ್ರಕಾರನೇ ಹೋಗೋಣ ಅಂದ್ಬಿಟ್ಟು. ಬಟ್ ನನಗಿಷ್ಟ ಆಗಿದ್ದು ಕುಕ್ನಳ್ಳಿಲಿ ಇಷ್ಟ ಆಯ್ತು ನನಗೆ. ಬಟ್ ಏನಪ್ಪಾ ಅಂದ್ರೆ ಅದು ಸರ್ಕಲಿಂದ, ಅಂದ್ರೆ ತೋಟಗೆರೆ ಸರ್ಕಲಿಂದ ಬಸ್ ಹತ್ಬೇಕು ಅಂತಂದ್ರೆ ನಾವು ಅಲ್ಲಿಗೆ ಬರ್ಬೇಕಾಗುತ್ತೆ ಬಸ್ಗೆ. ಬಸ್ ಹತ್ಬೇಕಾದ್ರೆ ನಾವು ಅಲ್ಲಿಗೆ ಬಂದ್ರೆ ಅಲ್ಲಿಗೂ ಕುಕ್ನಳ್ಳಿಗೂ ತುಂಬಾ ದೂರ ಆಗುತ್ತೆ. ತುಂಬಾ ದೂರ ಅಂದ್ರೆ ಸ್ವಲ್ಪ ದೂರನೇ, ಸ್ವಲ್ಪ ದೂರನೇ, ಜಾಸ್ತಿ ಏನು ದೂರ ಇಲ್ಲ. ಅಲ್ಲಿ ಬಿ ಜಿ ಎಸ್ ಕಾಲೇಜು ಕೂಡ ಇದೆ, ಸ್ಕೂಲು ಕೂಡ ಇದೆ.
ಅದ್ರ ಹಿಂಭಾಗನೇ ಇರೋದು ಇದು ಕುಕ್ನಳ್ಳಿ. ಆಮೇಲೆ ತೋಟಗೆರೆನೂ ಅಷ್ಟೇನೆ, ತೋಟಗೆರೆನೂ ಸ್ವಲ್ಪ ಅಲ್ಲಿಗೆ ನಡ್ಕೊಬರಕ್ ಆಗಲ್ಲ. ಬಟ್ ನಮ್ದೇನೋ ಗಾಡಿ ಇದೆ ಹೊಟ್ಟೋಯ್ತೀವಿ, ಬಟ್ ಈ ಲೇಡೀಸ್ಗಳು ಬರ್ಬೇಕಾದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಆಮೇಲೆ ನೈಟ್ ಹೊತ್ತು ಟೈಮ್ ಆದ್ಮೇಲೆ ಬರಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ನಮ್ಮ ತಾಯಿ ಆ ಕಡೆ ಬೇಡ ಅಂತಂದ್ರು. ಆ ಕಡೆ ಇದ್ದಿದ್ರೆ ಈಗ ಅಲ್ಲಿ ಕುಕ್ನಳ್ಳಿಲಿ ಏನಾಗಿದೆ ಅಂತಂದ್ರೆ ಆಲ್ರೆಡಿ ಎಲ್ಲಾ ಕೆಲಸನೂ ಕಂಪ್ಲೀಟ್ ಆಗ್ಬಿಟ್ಟಿದೆ. ನಾನು ಸುಮಾರು ವೀಡಿಯೋದೆಲ್ಲ ಮಾಡಾಕಿದ್ದೀನಿ ನೋಡಿ, ನಂದು ವೀಡಿಯೋಗಳಲ್ಲಿ ಪ್ಲೇ ಲಿಸ್ಟ್ ಮಾಡಿದ್ದೀನಿ. ಒಂದು ಪ್ಲೇ ಲಿಸ್ಟು ನಾನು ಚಾನಲ್ಗೆ ಹೋಗ್ಬಿಟ್ಟು ಅಲ್ಲಿ ಪ್ಲೇ ಪ್ಲೇ ಲಿಸ್ಟ್ ಅಂತ ಒಂದು ಆಪ್ಷನ್ ಐತೆ, ಆ ಆಪ್ಷನ್ಗೆ ಹೋಗ್ಬಿಟ್ಟು ನೀವು ಕ್ಲಿಕ್ ಮಾಡಿದ್ರೆ ನಾನು ರಾಜೀವ್ ಗಾಂಧಿ ವಸತಿ ನಿಗಮದ ಬಗ್ಗೆ ಎಷ್ಟು ವೀಡಿಯೋಗಳನ್ನ ಮಾಡಿದ್ದೀನೋ ಅದೆಲ್ಲನೂ ಕೂಡ ಒಂದು ಪ್ಲೇ ಲಿಸ್ಟ್ನೇ ಮಾಡ್ಬಿಟ್ಟಿದ್ದೀನಿ. ನಿಮ್ಗೆ ಏನು ಯಾವ ವಿಡಿಯೋ ಬೇಕೋ ಅದನ್ನ ಪ್ಲೇ ಮಾಡ್ಕೊಂಡು ಆ ಪ್ಲೇ ಲಿಸ್ಟಲ್ಲಿ ನೀವು ನೋಡ್ಕೋಬೋದು. ದಯವಿಟ್ಟು ನಿಮ್ಗೆ ಏನೋ ಮಾಹಿತಿ ಬೇಕು ಅಂದ್ರೆ ಆ ಪ್ಲೇ ಲಿಸ್ಟ್ಗೆ ಹೋಗ್ಬಿಟ್ಟು ನೀವು ವೀಡಿಯೋಗಳನ್ನ ನೋಡ್ಕೊಳ್ಳಿ. ಆಮೇಲೆ ನಮ್ಮ ತಾಯಿ ಬೇಡ ಅಂತಂದ್ರು, ಅಲ್ಲಿ ಬೇಡ ಅಗ್ರಹಾರ ಪಾಳ್ಯದಲ್ಲೇ ನೋಡೋಣ ಅಂತಂದ್ರು. ಅಗ್ರಹಾರ ಪಾಳ್ಯದಲ್ಲಿ ಪಕ್ಕದಲ್ಲಿ ಸ್ಟಾರ್ಟ್ ಆಗಿತ್ತು ಕೆಲಸ, ಆದ್ರೆ ಇನ್ನೂ ಕಟ್ಟಕ್ಕೆ ಸ್ಟಾರ್ಟ್ ಆಗಿತ್ತು ಅಷ್ಟೇ, ಇನ್ನೂ ಫೌಂಡೇಶನ್ ಆಗಿತ್ತು ಅಷ್ಟೇ. ಅದನ್ನು ನೋಡ್ಕೊಂಡ್ ಬರೀ ಫೌಂಡೇಶನ್ ಆಗಿತ್ತು. ನಾನು ಬಟ್ ಅವಾಗ ಹೇಳ್ದೆ ಸ್ವಲ್ಪ ಲೇಟ್ ಆಗುತ್ತೆ ಅಂದ್ರೆ ನಮ್ಮ ತಾಯಿ ಸ್ವಲ್ಪ ಲೇಟ್ ಆದ್ರೂ ಪರವಾಗಿಲ್ಲ ಇಲ್ಲೇ ತಗೊಳ್ಳೋಣ ಅಂತ ಅಂತ ಅಂದ್ರು. ಸರಿ ಅಂದ್ಬಿಟ್ಟು ಅಲ್ಲೇ ಅಗ್ರಹಾರ ಪಾಳ್ಯದಲ್ಲೇ ನಾನು ಬುಕ್ ಮಾಡಿದೆ. ಸರ್ವೆ ನಂಬರ್ ಇಪ್ಪತ್ತೊಂಬತ್ತರಲ್ಲಿ ಯಾವುದೋ ಬ್ಲಾಕ್ ಇದೆ, ನಾನು ಬಂದಿದ್ದೆ, ತಾತ್ಕಾಲಿಕ ಹಂಚಿಕೆ ಪತ್ರ ಬಂದೈತೆ, ಅಲ್ಲೈತೆ ಪೂರ್ತಿ ನನ್ನ ಡೀಟೇಲು. ಹಾಗಾಗಿ ಅಲ್ಲಿ ಮಾಡ್ಕೊಂಡೆ. ಬಟ್ ಇವಾಗ ಅಲ್ಲಿ ಕೆಲಸನೇ ನಡೀತಾ ಇಲ್ಲ ಅಂತ ವಿಚಾರಗಳು ಗೊತ್ತಾಯ್ತು ನನಗೆ. ಅಂದ್ರೆ ನಾವು ಹೋದಾಗ ಒಂದ್ಸತಿ ಕೆಲಸ ಸುಮಾರಾಗಿ ನಡೀತಾ ಇತ್ತು, ಆ ಕಟ್ಟೋರು ಅಲ್ಲೇ ಇದ್ರು. ಬಟ್ ಇವಾಗ ಬಂದಿರೋ ಮಾಹಿತಿ ಪ್ರಕಾರ ಕೇಳೋದಕ್ಕೆ ಯಾರನ್ನೋ ಒಬ್ರನ್ನ, ಅವರು ಅಲ್ಲೂ ಕೂಡ ಕೆಲಸ ನಿಂತೋಗೈತೆ ಅಂತ ಹೇಳಿದ್ರು. ಹಾಗಾಗಿ ದಯವಿಟ್ಟು ನೀವು ಕಾಮೆಂಟ್ ಮಾಡ್ತಾ ಇದ್ದೀರಾ, ನೀವು ಕಾಮೆಂಟ್ ಮಾಡೋದು ತಪ್ಪೇನು ಅಂತಲ್ಲ, ದಯವಿಟ್ಟು ಸ್ವಲ್ಪ ತಾಳ್ಮೆಯಿಂದ ಇರಿ. ಯಾಕೆ ಅಂತಂದ್ರೆ ಕೊಟ್ಟೆ ಕೊಡ್ತಾರೆ. ಬಟ್ ಈಗ ಅವ್ರು ಈಗ ಹಾಕಿರೋ, ಈಗ ಏನು ರಿಜಿಸ್ಟ್ರೇಷನ್ ಆಗ್ತಾ ಇದಾವೆ, ಅವ್ರು ಈಗ ಹಾಕಿರೋರಲ್ಲ, ಅವ್ರು ಹಾಕಿ ಇಲ್ಲ ಅಂದ್ರು ಎರಡೂವರೆ ವರ್ಷದಿಂದ ಮೂರು ವರ್ಷ ಆಗೈತೆ. ನಮ್ಮ ಪರಿಚಯದವ್ರು ಒಬ್ರು ಅಗ್ರಹಾರ ಸರ್ವೆ ಅಗ್ರಹಾರ ಪಾಳ್ಯ ಸರ್ವೆ ನಂಬರ್ ಮೂವತ್ತರಲ್ಲಿ ಹಾಕಿದ್ದಾರೆ. ಅವ್ರು ಹಾಕಿ ಮೂರು ವರ್ಷ ಆಗೈತೆ, ದುಡ್ಡು ಕಟ್ಟಿ ಕೂಡ ಮೂರು ವರ್ಷ ಆಗೈತೆ. ಹಾಗಾಗಿ ಅವ್ರು ಮೂರು ವರ್ಷದಿಂದ ವೇಟ್ ಮಾಡಿದ್ದಾರೆ. ಈಗ ನಾನು ಹಾಕಿ ಅಮ್ಮಮ್ಮ ಅಂದ್ರೆ ಒಂದು ಒಂದೂವರೆ ವರ್ಷ ಆಗಿರ್ಬೋದು ಅಷ್ಟೇ ನಾನು ಹಾಕಿ. ಇನ್ನು ಒಂದು ಒಂದೂವರೆ ವರ್ಷ ಬಿಟ್ಟು ನಮ್ಗೆ ಕೊಟ್ಟರು ಒಂದು ಮೂರು ವರ್ಷ ಆಗೇ ಆಗುತ್ತೆ. ಹಾಗಾಗಿ ಇದು ಬೇಗ ಮುಗಿಸ್ಬಿಡಕ್ಕೆ ಇದು ಯಾವುದೋ ಇದಲ್ಲ, ಖಾಸಗಿ ಕಂಪ್ನಿಯವ್ರು ಕೊಟ್ಟು ಮಾಡ್ತಾ ಇರೋದಲ್ಲ, ಇದು ಗೌರ್ಮೆಂಟ್ ಅಂಡರ್ಟೇಕಿಂಗ್ ಆಗಿರೋದ್ರಿಂದ ಗೌರ್ಮೆಂಟ್ ಅವರು ಕೂಡ ಬೇರೆ ಕಂಪ್ನಿಗಳಿಗೇನೆ, ಅಂದ್ರೆ ಒಂದೊಂದ್ ಕಡೆ ಒಂದೊಂದ್ ಕಂಪ್ನಿಗಳಿಗೆ ಅವ್ರು ಕೂಡ ಗುತ್ತಿಗೆ ಕೊಟ್ಟಿದ್ದಾರೆ ಕೆಲಸ ಮುಗಿಸ್ಕೊಡಕ್ಕೆ. ಬಟ್ ಏನಾಗುತ್ತೆ ಅಂದ್ರೆ ಈ ಗುತ್ತಿಗೆದಾರರಿಗೆ ಗೌರ್ಮೆಂಟ್ ಕಡೆಯಿಂದ ಯಾವಾಗ ದುಡ್ಡು ಸ್ಯಾಂಕ್ಷನ್ ಆಗಲ್ವೋ, ಅಂದ್ರೆ ದುಡ್ಡು ಅಲ್ಲಲ್ಲೇ ಸ್ಯಾಂಕ್ಷನ್ ಆಗ್ಬಿಟ್ರೆ ಓಕೆ, ಬಟ್ ದುಡ್ಡು ಯಾವಾಗ ಗೌರ್ಮೆಂಟ್ ಕಡೆಯಿಂದ ಸ್ಯಾಂಕ್ಷನ್ ಆಗಲ್ವೋ, ಗೌರ್ಮೆಂಟ್ ಅವ್ರು ಏನ್ ಮಾಡ್ತಿರ್ತಾರೆ, ಬೇರೆ ಬೇರೆ ಸ್ಕೀಮ್ ಏನ್ಬಿಟ್ಟು ದುಡ್ಡು ಕೊಡ್ತಾ ಇರ್ತಾರೆ. ಈ ಸ್ಕೀಮ್ಗೆ ಯಾವಾಗ ದುಡ್ಡು ಸ್ಯಾಂಕ್ಷನ್ ಆಗಲ್ವೋ ಆ ಕಂಪ್ನಿಗೆ, ಅವಾಗ ಏನ್ ಮಾಡುತ್ತೆ, ಅದು ಕೆಲಸನ ಸ್ಟಾಪ್ ಮಾಡ್ಬಿಡ್ತಾರೆ ಆ ಗುತ್ತಿಗೆದಾರರು. ಆ ಗುತ್ತಿಗೆದಾರ ಏನ್ ಮಾಡ್ತಾರೆ, ಕೆಲಸ ಸ್ಟಾರ್ಟ್ ಮಾಡ್ತಾರೆ. ಕೆಲಸ ಸ್ಟಾರ್ಟ್ ಮಾಡ್ಬೇಕು ಅಂದ್ರೆ ಮತ್ತೆ ಅವ್ರಿಗೆ ಪೇಮೆಂಟ್ ಆಗ್ಬೇಕು. ಪೇಮೆಂಟ್ ಆದ್ರೆ ಅವರು ಕೂಡ ಅಲ್ಲಿರೋ ಕೆಲಸಗಾರರಿಗೆ ಕೂಲಿ ಕೊಡ್ಬೇಕು, ಮತ್ತೆ ಊಟ ತಿಂಡಿ ಈ ತರ ಪ್ರತಿಯೊಂದನ್ನು ಅವರು ಕೂಡ ಗುತ್ತಿಗೆದಾರರು ಕೂಡ ಕೊಡ್ಲೇಬೇಕು. ಹಾಗಾಗಿ ಅವ್ರನ್ನು ಕೂಡ ಪೇಮೆಂಟ್ ಬಂದ್ಮೇಲೆ ಸ್ಟಾರ್ಟ್ ಮಾಡೋದು. ಬಟ್ ಸ್ವಲ್ಪ ಏನು ಇಷ್ಟು ವರ್ಷನೇ ಇದ್ದೀರಿ, ತೊಂದರೆ ಇಲ್ಲ, ತಡ್ಕೊಳ್ಳಿ. ಏನಂದ್ರೆ ಒಂದು ಇನ್ನೊಂದು ಆರು ತಿಂಗಳು ವರ್ಷ ಆಗ್ಬೋದೇನೋ. ಕೆಲವು ಕಡೆ ಆಲ್ರೆಡಿ ಎಲ್ಲಿ ನಿಂತಿದೆಯೋ ಅಲ್ಲಿ ಕೆಲಸಗಳು ಸ್ಟಾರ್ಟ್ ಆಗೈತೆ, ಅದನ್ನು ಕೂಡ ವಿಡಿಯೋ ಮಾಡಿದ್ದೀನಿ ನಾನು.
ಕೆಲವು ಕಡೆ ಕೆಲಸ ಸ್ಟಾರ್ಟ್ ಆಗೈತೆ. ತಲೆ ಕೆಡ್ಸ್ಕೊಬಿಡಿ, ಕೊಟ್ಟೆ ಕೊಡ್ತಾರೆ. ಈಗ ನಿಮ್ದು ಆಲ್ರೆಡಿ ಕೆಲವರು ಮೆಸೇಜ್ ಮಾಡ್ತಿರೋರು ಏನಪ್ಪಾ ಅಂದ್ರೆ, ನಾವು ಅಪ್ಲಿಕೇಶನ್ ಹಾಕಿ ಆಲ್ರೆಡಿ ಯಾವುದು ಅಂತ ಮೆನ್ಷನ್ ಆಗಿ ನಮ್ಗೆ ಬ್ಲಾಕು ಕೂಡ ಬಂದು ಮನೆ ನಂಬರು ಮನೆ ನಂಬರ್ ಹೇಳಿಲ್ಲ, ಮನೆ ನಂಬರ್ ಇಲ್ಲಿ ಬಂದೈತೆ ಬಿಡಿ, ಬಟ್ ಅಲ್ಲಿ ಹಾಕಿಲ್ಲ ಅವರು. ಯಾಕಂದ್ರೆ ಎಲ್ಲ ಕಟ್ಟಿ ಎಲ್ಲ ಕ್ಲಿಯರ್ ಆದ್ಮೇಲೆ ಅವರು ಒಂದ್ ಕಡೆ ಇದೆ ನಂಬರ್ ಹಾಕೋಬರ್ತಾರೆ ಮನೆಗೆ. ಹಾಗಾಗಿ ಅವ್ರ ಮನೆ ನಂಬರ್ ಯಾವ್ದು ಅಂತ ಗೊತ್ತಿಲ್ಲ, ಬಟ್ ಅಲ್ಲಿ ಬ್ಲಾಕ್ ಯಾವ್ದು ಅಂತ ಗೊತ್ತು. ಬ್ಲಾಕು ಕೂಡ ಅಷ್ಟೇನೆ, ಈ ಕಡೆಯಿಂದ ಎ ಬ್ಲಾಕ್ ಸಿಗುತ್ತೆ, ಇಲ್ಲ ಆ ಕಡೆಯಿಂದ ಎ ಬ್ಲಾಕ್ ಸಿಗುತ್ತೆ, ಅದನ್ನು ಕೂಡ ಯಾರಿಗೂ ಇದಿಲ್ಲ. ಒಟ್ನಲ್ಲಿ ನಮ್ಮ ಪತ್ರದಲ್ಲಿ ಏನಪ್ಪಾ ಅಂದ್ರೆ ಇಂಥ ಬ್ಲಾಕು ಇಂಥ ಮನೆ ನಂಬರ್ ಅಂತ ನಮ್ಗೆ ಕೊಟ್ಬಿಟ್ಟಿದ್ದಾರೆ. ಬಟ್ ಅದಾಗ ಗಂಟ ಅದ್ರ ಪೂರ್ತಿ ರೆಡಿ ಆಗ ಗಂಟ ನಮ್ಮ ಮನೆ ಯಾವ್ದು ಅಂತ ನಮಗೂ ಗೊತ್ತಾಗಲ್ಲ. ಯಾಕಂದ್ರೆ ಅವ್ರೆಲ್ಲ ಕಟ್ತಿರೋ ಮನೆಗಳೆಲ್ಲ ಒಂದೇ ತರ ಇದಾವೆ, ಯಾವ್ದು ಏನ್ ಚೇಂಜಸ್ ಏನಿಲ್ಲ. ಒಂದು ದೊಡ್ಡದು ಒಂದ್ ಚಿಕ್ಕದು, ಒಂದು ನಮ್ದು ಹಾಲ್ ಇಷ್ಟಾಗಲ ಇದೆ, ಒಂದು ರೂಮ್ ಇಷ್ಟಾಗಲ ಇದೆ ಅನ್ನೋಕೆ ಯಾರ್ದು ದೊಡ್ಡದು ಅಲ್ಲ ಯಾವ್ದು ಚಿಕ್ಕದು ಅಲ್ಲ, ಎಲ್ಲಾ ಒಂದೇ ತರ, ಎಲ್ಲಾ ಒಂದೇ ಅಳತೆ ಮನೆಗಳು. ಅಲ್ಲಿ ನೀವು ಯಾವ ಮನೆ ತಗೊಂಡ್ರು ಯಾವ ಒಂದು ಮನೆ ಏನು ಮಾದರಿ ಇಟ್ಟಿದ್ದಾರೆ ಸೇಮ್ ಟು ಸೇಮ್ ಎಲ್ಲಾ ಮನೆಗಳು ಅಷ್ಟೇ ಸ್ಕ್ವೇರ್ ಫೀಟ್ ಬರ್ತವೆ, ಅಷ್ಟೇ ಬರ್ತವೆ, ಅಷ್ಟೇ ತರ ಅದೇ ತರ ಇರ್ತವೆ ಹೊರತು ಬೇರೆ ಏನು ಚೇಂಜಸ್ ಆಗಲ್ಲ. ನಮ್ಮ ಮನೆ ಅಂತ ಗೊತ್ತಾಗೋದ್ರೆ ನಮ್ಮ ಮನೆ ನಮ್ಗೆ ನಮ್ಮ ಮನೆ ನಂಬರ್ ಅವ್ರು ಹಾಕೋವರ್ಗುನು ಬ್ಲಾಕ್ ಯಾವ್ದು ಮತ್ತೆ ಮನೆ ನಂಬರ್ ಹಾಕೋವರ್ಗುನು ನಮ್ಗೆ ಮನೆ ಯಾವ್ದು ಅಂತ ಗೊತ್ತಾಗಲ್ಲ, ಆ ತರ ಇರೋದು ಸಿಚುವೇಶನ್. ಹಾಗಾಗಿ ಆ, ದಯವಿಟ್ಟು ಈ ವಿಡಿಯೋದಲ್ಲಿ ಕೇಳ್ಕೊಳ್ಳೋದೇನಪ್ಪ ಅಂದ್ರೆ, ಹಾಕಿದ್ದೀರಾ ನಿಮ್ಗೆಲ್ಲ ಬಂದೈತೆ, ಓಕೆ, ಸ್ವಲ್ಪ ಸೈಲೆಂಟ್ ಆಗಿರಿ. ಆ, ಇದ್ರೆ ಅವ್ರ ಕಂಡೀಷನ್ ಪಕ್ಕ ಬಂದ್ಮೇಲೆ ಕೊಟ್ಟೆ ಕೊಡ್ತಾರೆ, ಅವ್ರೇನು ಇಟ್ಕೊಳ್ಳಲ್ಲ. ಈಗ ಆಗ್ತಾ ಇರೋರು ಪಾಪ ಅವರು ಮೂರು ವರ್ಷದಿಂದ ಕಾದು ವೆಯ್ಟ್ ಮಾಡಿದ್ದಾರೆ, ಅವ್ರಿಗೆ ಆಗ್ತಾ ಇದೆ, ಆಗ್ಲಿ ತೊಂದ್ರೆ ಇಲ್ಲ. ಈಗ ನಾನು ಹಾಕಿದೀನಿ, ಏನ್ ಮಾಡಕ್ಕಾಗತ್ತೆ? ಈಗ ನಾನು ಕೂಡ ಈಗ ಇರೋ ಮನೆನೂ ಕೂಡ ನಮ್ದು ಟೈಮ್ ಮುಗೀತು, ನಾವು ಕೂಡ ಖಾಲಿ ಮಾಡ್ಲೇಬೇಕು. ನಾನು ಕೂಡ ಬೇರೆ ಮನೆ ಹುಡುಕ್ತಾ ಇದ್ದೀನಿ, ಬಟ್ ಏನು ಮಾಡಕ್ಕಾಗಲ್ಲ. ನಾನು ಈ ಮನೆಗೆ ಬಂದಾಗಲೇ ಅನ್ಕೊಂಡೆ ಕೊಟ್ಬಿಡ್ತಾರೆ, ನಾನು ಹೊಂಟೋಗ್ಬೋದು ಅಂತ, ಬಟ್ ಅದು ಆ ತರ ಅಲ್ಲ. ನನಗೆ ಆಮೇಲೆ ಗೊತ್ತಾಯ್ತು ಅದು ಆ, ನಾವು ಅನ್ಕೊಂಡ ತಕ್ಷಣ ಏನು ನಡೆದ್ಬಿಡಲ್ಲ ಈ ಭೂಮಿ ಮೇಲೆ. ಹಾಗಾಗಿ ನಾನು ಕೂಡ ಮತ್ತೆ ಮನೆ ಹುಡುಕ್ತಾ ಇದ್ದೀನಿ, ಬೇರೆ ಮನೆಗೆ ಹೋಗೇ ಹೋಗ್ತೀನಿ. ಮತ್ತೆ ಇನ್ನೊಂದು ಒಂದ್ ವರ್ಷನೇ ಆಗುತ್ತೋ ಎರಡು ವರ್ಷನೇ ಆಗುತ್ತೋ ಗೊತ್ತಿಲ್ಲ, ಹೋಗ್ಲೇಬೇಕು, ಇರ್ಲೇಬೇಕು, ಆ, ಜೀವನ ನಡೆಸಲೇಬೇಕು. ಮತ್ತೆ ಆ, ಕೊಟ್ಟಾಗ ನಾವು ಹೋಗೋಣ ಅಂತ ಅಂದ್ಬಿಟ್ಟೆ ನಾನೇ ಸೈಲೆಂಟ್ ಆಗಿದ್ದೀನಿ. ಏನ್ ಮಾಡಕ್ಕಾಗುತ್ತೆ, ಏನು ಮಾಡಕ್ಕಾಗಲ್ಲ. ಈಗ ಅವ್ರ ಅಟ್ಲೀಸ್ಟ್ ಅಕಸ್ಮಾತ್ ಅವ್ರು ಕಟ್ಟೇ ಇಲ್ಲ, ಸ್ಕೀಮೇ ಇಲ್ಲ, ನಮ್ಗೆ ಮನೆನೇ ಕೊಟ್ಟಿಲ್ಲ ಅಂತಂದ್ರೆ ಆಗ ಏನ್ ಮಾಡ್ತಿದ್ರಿ ನೀವು? ಏನು ಮಾಡಕ್ಕಾಗ್ತಿರ್ಲಿಲ್ಲ ಅಲ್ವಾ? ಈಗ ಮೊನ್ನೆ ಮೊನ್ನೆ ನಿನ್ನೆ ಭಾನುವಾರ ಆ, ಒಬ್ರು ನನಗೆ ಕಾಲ್ ಮಾಡಿದ್ರು, ಪಾಪ ಯಾರೋ ಲೇಡೀಸ್ ಕಾಲ್ ಮಾಡಿದ್ರು. ಆ, ಅವ್ರ ನಂಬರ್ ಹೆಂಗ್ ಸಿಕ್ತು ಏನೋ ಗೊತ್ತಿಲ್ಲ, ನಾನು ವಿಡಿಯೋ ನೋಡ್ಬಿಟ್ಟು ಅವ್ರು ಕಾಲ್ ಮಾಡಿದ್ರು, ಸರ್ ತುಂಬಾ ಚೆನ್ನಾಗಿ ಮಾಹಿತಿ ಕೊಟ್ಟಿದ್ರು ಸರ್, ನಾನು ಹಾಕ್ಬೇಕು, ಇವಾಗ ಹಾಕಕ್ಕಾಗುತ್ತಾ ಅಪ್ಲಿಕೇಶನ್, ಹಾಕ್ಬೇಕಾದ್ರೆ ಏನೇನ್ ಡಾಕ್ಯುಮೆಂಟ್ಸ್ ಬೇಕು ಅಂತ ಎಲ್ಲ ಕೇಳಿದ್ರು. ನಾನು ಅವ್ರಿಗೆ ಮಾಹಿತಿ ಕೊಟ್ಟೆ, ಎಲ್ಲ ಈ ತರ ಡಾಕ್ಯುಮೆಂಟ್ಸ್ಗಳು ರೆಡಿ ಮಾಡ್ಸ್ಕೊಳಮ್ಮ, ಮಾಡಿಸ್ಕೊಂಡು ಈ ತರ ತಗೊಂಡೋಗಿ ಒಂದು ಆನ್ಲೈನ್ ಸೆಂಟ್ರಲ್ಲಿ ಅಪ್ಲಿಕೇಶನ್ ಹಾಕಿ, ಅದಾದ್ಮೇಲೆ ಸ್ವಲ್ಪ ವೇಟ್ ಮಾಡಿ ಒಂದು ಮೆಸೇಜ್ ಬರುತ್ತೆ ನಿಮಗೆ, ಅಕೌಂಟ್ ಓಪನ್ ಆಗುತ್ತೆ. ಆಮೇಲೆ ಬಂದು ದುಡ್ಡು ಕಟ್ಬೇಕು ನೀವು, ಐವತ್ತು ಸಾವಿರ ಒಂದು ಲಕ್ಷ ದುಡ್ಡು ಕಟ್ಟಬೇಕಾಗುತ್ತೆ ಅಕೌಂಟ್ಗೆ. ಅದು ಕಟ್ಟಾದ್ಮೇಲೆ ನಿಮಗೆ ಮನೆ ಐಕೊಳ್ಳೋ ಮಾಡ್ಕೊಳ್ಳುವಂಥ ಚಾಯ್ಸ್ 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 ಮಾಡ್ಕೊಳ್ಳುವಂಥ ಚಾನ್ಸ್ ಕೊಡ್ತಾರೆ. ಆಮೇಲೆ ನಿಮ್ಗೆ ಎಲ್ಲಿ ಬೇಕು ನೀವು ಚಾಯ್ಸ್ ಮಾಡ್ಕೊಂಡು ತಗೋಬೋದು. ಅವರು ಕೂಡ ಎಲ್ಲ ಕಡೆನೇ ನೋಡ್ತಾ ಇದೀನಿ ಅಂದ್ರು. ನೋಡಿ ಪರವಾಗಿಲ್ಲ, ಸುಮಾರು ಕಡೆ ಇನ್ನೂ ಇದಾವೆ ಮನೆಗಳೇನು ಇಲ್ಲ ಅಂತಲ್ಲ, ಇನ್ನೂ ಇದಾವೆ. ಬಟ್ ನಿಮ್ಗೆ ಬೇಕಾದ ಕಡೆ ಅಂತೂ ನಿಮ್ಗೆ ನಂಗೆ ಪಕ್ಕ ಇಲ್ಲೇ ಬೇಕು ಹಂಡ್ರೆಡ್ ಪರ್ಸೆಂಟ್ ಅಂದ್ರೆ ಆಗಲ್ಲ. ಒಂದ್ ಕಡೆ ಅಲ್ಲ ಒಂದ್ ಕಡೆ ನೀವು ಸ್ವಲ್ಪ ಚೇಂಜಸ್ ಮಾಡ್ಕೊಂಡು ಆಯ್ಕೆ ಮಾಡ್ಕೋತು ಅಂದ್ರೆ ಸಿಕ್ಕೇ ಸಿಗುತ್ತೆ, ಸಿಗದೇನಂತೂ ಏನೂ ಇಲ್ಲ. ನಾವು ಅನ್ಕೊಳ್ಳೋದು ಅಷ್ಟೇನೆ, ನಮ್ಗೆ ನಾವ್ ಅನ್ಕೊಂಡಂಗೆ ಮನೆ ಸಿಗ್ತಾ ಇಲ್ಲ ಅಂತ ಅಂದ್ಬಿಟ್ಟು. ಅಲ್ಲ, ನಾವು ಸ್ವಲ್ಪ ನಮ್ಗೆ ಹೆಂಗ್ ದಾರಿ ಬರುತ್ತೋ ಆ ಥರ ಚೇಂಜ್ ಆಗ್ಬೇಕು. ನಾವು ಸ್ವಲ್ಪ ಚೇಂಜ್ ಆಗಿಲ್ಲ ಅಂತಂದ್ರೆ ಅದಾಗಲ್ಲ. ದಾರಿ ನಾವ್ ಹೆಂಗ್ ಮಾಡ್ಕೋಬೇಕು ಅಂದ್ರೆ ಜೀವನದಲ್ಲಿ ದಾರಿನ ಜೀವನ ನಮ್ ಹೆಂಗ್ ನಡ್ಸ್ಕೊಂಡ್ ಹೋಗುತ್ತೋ ಆ ತರ ಆ ದಾರಿಲಿ ನಾವು ಹೋಗ್ಬೇಕೇ ಹೊರತು ನಾವು ನಾವ್ ಇದೇ ತರ ದಾರಿಲಿ ನಡಿತೀವಿ ಅಂತಂದ್ರೆ ಯಾವುದೇ ಕಾರಣಕ್ಕೂ ಅದು ನಡೆಯಲ್ಲ, ಅದು ಆಗೋದೂ ಇಲ್ಲ. ಹಾಗಾಗಿ ಅವ್ರಿಗೂ ಕೂಡ ಮಾಹಿತಿ ಕೊಟ್ಟೆ. ಅವರು ತುಂಬಾ ಒಳ್ಳೇದಾಯ್ತು ಸರ್ ನಿಮ್ ಮಾಹಿತಿ ಕೊಟ್ಟಿದ್ದು ಅಂತ ಹೇಳಿ ಫೋನ್ ನಂಬರ್ ಸೇವ್ ಮಾಡ್ಕೊಂಡಿದ್ದೀನಿ, ಬೇಕು ಅಂದ್ರೆ ಫೋನ್ ಮಾಡ್ತೀನಿ ಸರ್ ಅಂತ. ಆಯ್ತಮ್ಮ ಮಾಡಿ ಅಂತ ಹೇಳಿದ್ದೀನಿ. ಹಾಗಾಗಿ ದಯವಿಟ್ಟು ಎಲ್ಲೆಲ್ಲಿ ಕೆಲಸಗಳು ಮುಗ್ದಿದೆಯೋ ಅವ್ರು ಸದ್ಯಕ್ಕೆ ರಿಜಿಸ್ಟ್ರೇಷನ್ ಮಾಡ್ತಾ ಇದ್ದಾರೆ. ಮುಂದೆ ಮುಂದೆ ಎಲ್ಲೆಲ್ಲಿ ಮುಗಿಯುತ್ತೋ ಅಲ್ಲೂ ಕೂಡ ರಿಜಿಸ್ಟ್ರೇಷನ್ ಕರೀತಾರೆ. ಈಗ ಸದ್ಯಕ್ಕೆ ನಿಮ್ಗೆ ಏನಾದ್ರು ಲೋನ್ದು ಮಾಹಿತಿಗಳು ಬೇಕು ಅಂತಂದ್ರೆ ನಾನು ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ ಮಾಡಾಕಿದ್ದೀನಿ. ಆ ವಿಡಿಯೋನ ಹೋಗಿ ನೋಡಿ ಎಲ್ಲೆಲ್ಲಿ ಬರ್ತಾರೆ ಅಂತ. ಅವ್ರು ಅದೇ ಜಾಗದಲ್ಲಿ ಅಂದ್ರೆ ಅಗ್ರಹಾರಪಾಳ್ಯದಲ್ಲಿ, ಆಮೇಲೆ ಇದು ಅಗ್ರಹಾರಪಾಳ್ಯ ಇನ್ನೂ ಸುಮಾರು ಕಡೆ ಬರ್ತಾ ಇದ್ದಾರೆ, ಯಾವ್ದು ಮರ್ತ್ಬಿಟ್ಟೆ. ಅಗ್ರಹಾರಪಾಳ್ಯ ಇನ್ನೂ ಸುಮಾರು ಕಡೆ ಇದಾವೆ. ಅಲ್ಲೆಲ್ಲ ಅವ್ರನ್ನ ಬ್ಯಾಂಕ್ ಅವರು ಫೈನಾನ್ಸ್ ಅವರು ಅಲ್ಲಿ ಬರ್ತಾ ಇದ್ದಾರೆ. ಏನು ಇಂಟ್ರೆಸ್ಟ್ ರೇಟು ನಿಮ್ಗೆ ಬರೀ ಮನೆ ಇರೋರೇ ಹೋಗೋದು ಮಾತ್ರ ಏನ್ ಬೇಡ, ನಿಮ್ಗೆ ಏನಾದ್ರು ಮಾಹಿತಿ ಬೇಕು ಅಂದ್ರೂ ಹೋಗಿ, ತೊಂದರೆ ಇಲ್ಲ. ಅವ್ರೇನ್ ಬೇಡ ಅಂತ ಅನ್ಬಿಡಲ್ಲ. ನಮಗೂ ಈ ತರ ಆಗಿದೆ ಸರ್, ಇಲ್ಲಿ ಪಕ್ಕದಲ್ಲೇ ಆಗಿದೆ, ಬಟ್ ನಮ್ಗಿನ್ನೂ ಅಲರ್ಟ್ ಆಗಿಲ್ಲ, ಏನೇನು ಅಂತ ಅಂದ್ಬಿಟ್ಟು ನಿಮ್ಗೆ ಇಂಟ್ರೆಸ್ಟ್ ರೇಟ್ ಎಷ್ಟು, ಐದು ವರ್ಷಕ್ಕೆ ಹಾಕೋದು ಎಷ್ಟು, ಎಲ್ಲಾನು ಕೇಳ್ಕೊಳ್ಳಿ ಫಸ್ಟೇ ಒಂದ್ಸತಿ. ಯಾಕಂದ್ರೆ ನೀವು ಬ್ಯಾಂಕ್ಗೆ ಹೋದ್ರೆ ಅವ್ರು, ನೀವು ಆಫೀಸ್ ಹುಡುಕ ಹೋದ್ರೆ ಅವ್ರು ಯಾವ್ದೇ ಕಾರಣಕ್ಕೂ ನಿಮ್ಗೆ ಮಾಹಿತಿ ಕೊಡಲ್ಲ. ಇಲ್ಲಾದ್ರೆ ಅವ್ರ ಪಕ್ಕ ಮಾಹಿತಿ ಕೊಡ್ತಾರೆ. ಯಾಕಂದ್ರೆ ಅದಕ್ಕೋಸ್ಕರನೇ ಅವ್ರು ಕುಂಡಿಸ್ತಾ ಇರೋದು ಈಗ ಇಲ್ಲಿ. ಅದಕ್ಕೋಸ್ಕರನೇ ಅವ್ರು ಕರ್ಕೊಂಬಂದು ಲೋನ್ಗೆ ಅಪ್ರೂ ಆಪರ್ಚುನಿಟಿ ಕೊಟ್ಟಿರೋದೇ ರಾಜೀವ್ ಗಾಂಧಿ ವಸತಿ ನಿಗಮದ್ದು. ಅದಕ್ಕೋಸ್ಕರ ನಿಮ್ಗೆ ಮಾಹಿತಿ ಸಿಗ್ಲಿ ಅನ್ನೋಕ್ಕೋಸ್ಕರ ದಯವಿಟ್ಟು ನಿಮ್ ಡಾಕ್ಯುಮೆಂಟ್ಸ್ಗಳು ತಗೊಂಡೋಗಿ. ನಿಮ್ದು ಮನೆ ಇನ್ನೂ ಒಂದು ವರ್ಷ ಬಿಟ್ಕೊಂಡೆ ಆಗ್ಲಿ, ನೀವೇನ್ ಮಾಡ್ರಿ, ಲೋನ್ ಬೇಕು ನಿಮ್ಗೆ ಏನಂದ್ರೆ ಅದೇ ಜಾಗದಲ್ಲಿ ಆಗೈತೆ, ಬಟ್ ಇನ್ನೂ ಮನೆ ಕ್ಲಿಯರ್ ಆಗಿಲ್ಲ ಅಂದ್ರೆ ನಿಮ್ಗೆ ರಿಜಿಸ್ಟ್ರೇಷನ್ ಕರ್ದಿರಲ್ಲ. ಆದ್ರೂ ಪರವಾಗಿಲ್ಲ, ನೀವು ಹೋಗಿ ಎಲ್ಲ ಡೀಟೇಲ್ ತಿಳ್ಕೊಳ್ಳಿ. ನಿಮ್ಗೆ ಬೇಕು ಅಂತಂದ್ರೆ ಲೋನ್ ತಗೊಳ್ಳಿ. ತಗೊಂಡು ನೀವು ಕಟ್ಟಕ್ ಶುರು ಮಾಡಿದ್ರು ಓಕೆನೆ, ಯಾಕೆಂದ್ರೆ ಅದು ಆಲ್ರೆಡಿ ನಿಮ್ಮ ಮನೆ ಮೇಲೇನೆ ಅವ್ರು ಲೋನ್ ಕೊಟ್ಬಿಟ್ಟಿರ್ತಾರೆ. ಹಾಗಾಗಿ ಅದು ಲೋನ್ ಸ್ಟಾರ್ಟ್ ಆಗ್ಬಿಟ್ಟು ನೀವು ಕಟ್ತಾ ಇರ್ತೀರಾ. ನಿಮ್ಗೆ ಮನೆ ಕೊಡೋಷ್ಟ್ರಲ್ಲಿ ಒಂದ್ ವರ್ಷ ಎರಡು ವರ್ಷ ಆಯ್ತು ಅಂದ್ರೆ ಒಂದ್ ಎರಡು ವರ್ಷಕ್ಕೆ ನಿಮ್ದು ಒಂದ್ ಕಾಲ್ ಭಾಗದಷ್ಟು ಅಥವಾ ಒಂದ್ ಪರ್ಸೆಂಟ್ ಎರಡು ಪರ್ಸೆಂಟ್ ಅಷ್ಟು ನಿಮ್ ಲೋನೇನೆ ತೀರೋಗಿರುತ್ತೆ. ಹಾಗಾಗಿ ನೀವು ಮಾಡ್ಸ್ಕೊತೀನಿ ಅಂದ್ರೆ ಮಾಡ್ಸ್ಕೊಳ್ಳಿ, ತೊಂದರೆ ಇಲ್ಲ. ಎಲ್ಲೆಲ್ಲಿ ಅಂತ ನಾನು ಡೀಟೇಲು ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೀನಿ, ಆ ವಿಡಿಯೋನ ಹೋಗಿ ನೋಡಿ. ಹಂಗೇನೆ ನಂದು ನಿಮ್ ಇನ್ನೂ ಜಾಸ್ತಿ ವಿಡಿಯೋಗಳು ಬೇಕು ಅಂತಂದ್ರೆ ನಂದು ವಿಡಿಯೋದ ನನ್ನ ಯೂಟ್ಯೂಬ್ ಚಾನಲಲ್ಲಿ ಪ್ಲೇ ಲಿಸ್ಟ್ ಅಂತ ಮಾಡಿದ್ದೀನಿ. ಆ ಪ್ಲೇ ಲಿಸ್ಟ್ನಲ್ಲಿ ನಂದು ರಾಜೀವ್ ಗಾಂಧಿ ವಸತಿ ನಿಗಮ ಸಂಬಂಧಪಟ್ಟಿರೋ ಎಲ್ಲಾ ವಿಡಿಯೋಗಳು ಎಷ್ಟು ವಿಡಿಯೋ ಮಾಡಿದ್ದೀನಿ ಅಷ್ಟು ವಿಡಿಯೋನು ಕೂಡ ನಾನು ಅಲ್ಲಿ ರಾಜೀವ್ ಗಾಂಧಿ ವಸತಿ ನಿಗಮದ ಬಗ್ಗೆ ಹಾಕಿರ್ತಾರಲ್ಲ ಹಾಕಿದ್ದೀನಿ. ನೀವು ಅಲ್ಲಿ ಹೋಗಿ ವಿಸಿಟ್ ಮಾಡಿ ವಿಡಿಯೋಗಳು ನೋಡಿ. ಹಾಗೇನೆ ನನ್ನ Malavalli Manja ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಿಂಗೆ ವಿಡಿಯೋಗಳು ನೋಡ್ತಾ ಇರಿ, ಹಿಂಗೆ ಅಪ್ಡೇಟ್ ಕೊಡ್ತಾ ಇರ್ತೀನಿ ಅಂತ ಹೇಳ್ತಾ ಈ ವಿಡಿಯೋ ನೋಡೋದಕ್ಕೆ ತುಂಬ thanks.